ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ನಿಮ್ಮ ಪ್ರೀತಿನ ಪಡ್ಕೋಬೇಕು ಅಂತ ಏನು ಬಯಸ್ತಾ ಇರ್ತಾರಲ್ಲ ಆ ವ್ಯಕ್ತಿಗಳ ಮೇಜರ್ 3 ಲಕ್ಷಣನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ವಿಡಿಯೋ ನೋಡಿದ್ಮೇಲೆ ಈ ಪಾಯಿಂಟ್ಗಳು ಏನು ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ, ಓಕೆನಾ? ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಿನ್ನ ಸಣ್ಣ ವಿಷಯಗಳಿಗೂ ಕೂಡ ಕಾಳಜಿ ಮಾಡ್ತಾರೆ. ನೋಡಿ, ಸಣ್ಣ ಸಣ್ಣ ವಿಚಾರಗಳಿರುತ್ತಲ್ಲ, ಅದರಲ್ಲಿ ಕಾಳಜಿ ತೋರಿಸ್ತಾರೆ, ತುಂಬಾ ಕೇರ್ ಮಾಡ್ತಾರೆ, ನೀವು ಚೆನ್ನಾಗಿರ್ಬೇಕಂತ ಬಯಸ್ತಾರೆ, ನಿಮ್ಮ ಆರೋಗ್ಯ ನೋಡ್ಕೊಳ್ತಿರ್ತಾರೆ. ಓಕೆ, ನೀವು ಯಾವತ್ತೂ ಖುಷಿ ಖುಷಿಯಾಗಿರ್ಬೇಕಂತ ಬಯಸ್ತಿರ್ತಾರೆ, ನಿಮ್ಮ ಗ್ರೋತ್ ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ, ಅಂಡ್ ನೀವು ನೋಡೋಕೆ ಚೆನ್ನಾಗಿ ಕಾಣಬೇಕು ಅಂತ ಬಯಸ್ತಾರೆ. ಎಲ್ಲ ವಿಚಾರದಲ್ಲೂ ನಿಮ್ಮನ್ನು ತುಂಬಾ ಕೇರ್ ಮಾಡ್ತಾರೆ. ಕಾಳಜಿ, ಸಣ್ಣ ಸಣ್ಣ ವಿಚಾರ, ಊಟದಿಂದ ಹಿಡ್ಕೊಂಡು ಎಲ್ಲಾ ವಿಚಾರದಲ್ಲೂ ಕೂಡ ಒಟ್ಟಾರೆಯಾಗಿ ಒಂದು ಮಗುನ ಹೇಗೆ ಕಾಳಜಿ ಮಾಡ್ತಾರೆ, ಸೊ ಆ ಥರದಲ್ಲಿ ಶುರುವಾತಲ್ಲಿ ಕಾಳಜಿ ಮಾಡ್ತಾರಲ್ಲ ನಿಮ್ಮನ್ನು ಎಲ್ಲ ವಿಚಾರಗಳಲ್ಲೂ ಕೂಡ ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ಏನಿದು ಸಣ್ಣ ವಿಚಾರಕ್ಕೂ ಇಷ್ಟು ಕಾಳಜಿ ಮಾಡ್ತಾರಲ್ಲ ಅಂತೇಳಿ. ಬಟ್ ಆ ಕಾಳಜಿನೇ ಆ ಪ್ರೀತಿ. ಯಾವಾಗಿದು ನಿಮ್ಮನ್ನು ಪಡ್ಕೊಳ್ಬೇಕು, ನಿಮ್ಮ ಹತ್ರ ಆಗ್ಬೇಕು ಅಂತ ಬಯಸುವಂತ ಪ್ರೀತಿಯ ಲಕ್ಷಣ. ಸೆಕೆಂಡ್ ಏನು ಅಂದ್ರೆ, ನಿಮ್ಮ ಮುಂದೆ ಸ್ವಾಭಾವಿಕರಾಗಿರ್ತಾರೆ. ಎಷ್ಟೋ ಜನ ಏನಂತ ಹೇಳಿದ್ರೆ ಬಿಲ್ಡಪ್ ಕೊಡ್ತಿರ್ತಾರೆ, ನಮ್ದು ಹಂಗಿದೆ, ನಾನು ಹಿಂಗೆ. ಬಿಲ್ಡಪ್ ಅಂದ್ರೆ ಗೊತ್ತಾಗುತ್ತೆ ನಿಮ್ಗೆ, ಇಲ್ಲದೆ ಇರೋದನ್ನ ಕ್ರಿಯೇಟ್ ಮಾಡುವಂಥದ್ದು. ಅಂಡ್ ಆ ಸಿಚುವೇಶನ್ಗೆ ಅದನ್ನ ಹೇಳೋದು ಅವಶ್ಯಕತೆ ಇರಲ್ಲ, ಬಟ್ ಸ್ಟಿಲ್ ಬಿಲ್ಡಪ್ ಕೊಡ್ತಾರೆ. ಬಿಲ್ಡಪ್ ಕೊಡೋದು ಇಂಪಾರ್ಟೆಂಟ್ ಆಗಲ್ಲ, ಸ್ವಾಭಾವಿಕ ನ್ಯಾಚುರಲ್ ಇರಬೇಕು. ಯಾರು ನಿಮ್ಮನ್ನು ಪಡ್ಕೊಳ್ಬೇಕು ಅಂತ ಇರ್ತಾರೆ ಮನಸಾರೆ ಪ್ರೀತಿಯಿಂದ, ಆ ವ್ಯಕ್ತಿಗಳು ಸ್ವಾಭಾವಿಕ ಆಗಿರ್ತಾರೆ, ನಿಮ್ಮನ್ನು ತೊಂದರೆ ಕೊಡೋಕೆ ಇಷ್ಟಪಡಲ್ಲ. ಓಕೆ, ಅಂಡ್ ಅಲಂಕಾರ, ಬಿಲ್ಡಪ್, ಡವ್ ಇದೇನು ಮಾಡಲ್ಲ, ನ್ಯಾಚುರಲ್ ಆಗಿರ್ತಾರೆ. ಅವ್ರು ಆಡುವಂಥ ಭಾಷೆ ನ್ಯಾಚುರಲ್ ಆಗಿರುತ್ತೆ, ಅವ್ರು ಬಳಸುವಂಥ ಪದಗಳು ನ್ಯಾಚುರಲ್ ಆಗಿರುತ್ತೆ, ಹಾಕುವಂಥ ಡ್ರೆಸ್ ನ್ಯಾಚುರಲ್ ಆಗಿರುತ್ತೆ, ತಿನ್ನುವಂಥ ತಿಂಡಿ, ಲೈಫ್ ಸ್ಟೈಲ್, ಅವ್ರು ಇರೋದು, ನಡ್ಕೊಳ್ಳುವಂಥ ರೀತಿ ಎಲ್ಲಾನು ನ್ಯಾಚುರಲ್ ಕಾಣುತ್ತೆ ನಿಮಗೆ, ಪಕ್ಕ ನಾಟಿ ಸ್ಟೈಲ್ ಥರ. ಓಕೆ, ಯಾಕೆಂದ್ರೆ ಆಡಂಬರ ಅದು 2-3 ದಿನಕ್ಕೆ ಒಂದು ಅಟ್ರಾಕ್ಟ್ ಮಾಡೋ ಥರ, ಅದು ಕಳಚಿದ ಮೇಲೆ ಮತ್ತೆ ನ್ಯಾಚುರಲಿ ಬರ್ಬೇಕಲ್ಲ, ಅದಾದ್ಮೇಲೆ ರಿಜೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಈ ವ್ಯಕ್ತಿಗಳು ನಿಮ್ಮನ್ನು ಪಡ್ಕೋಬೇಕು ಅಂತಂದ್ರೆ ನ್ಯಾಚುರಲ್ ಸ್ಟೈಲಲ್ಲಿ ಇರ್ತಾರೆ. This is second point. And third point ಏನಂತ ಹೇಳಿದ್ರೆ, ನಿಮ್ಮ ದುಃಖ ಯಾವತ್ತೂ ನೋಡಕ್ ಇಷ್ಟಪಡಲ್ಲ. ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರೆ, ಪ್ರೀತಿ ನಿಜವಾಗ್ಲೂ ಅಂತ ಹೇಳಿದ್ರೆ ದುಃಖ ಕೊಡೋಕಂತೂ ಹೋಗಲ್ಲ, ನಿಮ್ಮನ್ನು ಟಾರ್ಚರ್ ಮಾಡಕ್ಕೆ. ನಾನು ಎಷ್ಟೋ ಜನ ನೋಡಿದೀನಿ, ಸಿಗದೆ ಇದ್ದಾಗ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡ್ಕೊಂಡು ಹೋಗ್ತಾರೆ. ನಾನು ಪ್ರಾಕ್ಟಿಕಲ್ ನಂಗೆ ಗೊತ್ತಾಗಿದೆ, ನೋಡಿದ್ದೀನಿ ನಾನು. ಎಷ್ಟೋ ಜನ ಹೆಂಗ್ ಗೊತ್ತಾ, ಸಿಗದೆ ಇದ್ದಾಗ ಅವ್ರ ಬಗ್ಗೆ ಅಲ್ಲಿ ಇವ್ರ ಹತ್ರ ಮಾತಾಡೋದು, ಅವ್ರ ಹತ್ರ ಮಾತಾಡೋದು, ನೆಗೆಟಿವ್ ಹೇಳ್ಕೊಂಡ್ ಬರೋದು, ಅವ್ರು ಸರಿ ಇಲ್ಲ ಅಂತ ಅನ್ನೋದು. ಏನ್ ಬೇಕು ಅಂದ್ರೆ ಸ್ವಾರ್ಥಿಗಳು, ಕೆಟ್ಟ ಸ್ವಾರ್ಥಿಗಳು. ಅದೆಲ್ಲ ಆಕ್ಚುಲಿ ಇನ್ನೊಬ್ಬರನ್ನ ನಾವು ತೊಂದರೆ ಅವ್ರಿಗೆ ಇಷ್ಟ ಇಲ್ವಾ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಕೊಡ್ಬೇಕು ಬದುಕಕ್ಕೆ. ಅದು ಬಿಟ್ಕೊಂಡು ಅವ್ರಿಗೆ ದುಃಖ ಕೊಡೋದು, ಅವ್ರಿಗೆ ತೊಂದರೆ ಮಾಡೋದು. ಆಕ್ಚುಲಿ ಅವ್ರು ದುಃಖ ಪಡ್ತಿದಾರೆ ಅಂತ ಹೇಳಿದ್ರೆ ಅವ್ರಿಗೆ ತೊಂದರೆ ಕೊಡ್ದಂಗೆ ಅವ್ರ ಪಾಡಿಗಿರ್ಬೇಕು. ಯಾರು ಇಷ್ಟಪಡೋ ದುಃಖ ಕೊಡೋಕೆ, ತೊಂದರೆ ಕೊಡೋಕೆ ಇಷ್ಟನೇ ಪಡಲ್ಲ, ದುಃಖ ನೋಡೋಕ್ಕಾಗಲ್ಲ ಆಕ್ಚುಲಿ. ಅವ್ರು ಖುಷಿಯಾಗಿರ್ಬೇಕಂತ ಬಯಸ್ತಿರ್ತಾರೆ ನಿಜವಾಗ್ಲೂ ಇಷ್ಟಪಡೋರು. ಬಟ್ ಕೆಲವು ವ್ಯಕ್ತಿಗಳು ಹೆಂಗೆ ಅಂದ್ರೆ, ಇನ್ನೊಬ್ರು ದುಃಖ ಕೊಡೋದು, ಇನ್ನೊಬ್ರು ತೊಂದರೆ ಕೊಡೋದು ಅವ್ರ ಕೆಲಸ, because ಅವ್ರಿಗೆ ಸಿಗ್ತಾ ಇರಲ್ಲ. ಎಷ್ಟೋ ಜನ ಹೆಂಗಿದ್ದಾರೆ, ದ್ವೇಷದಿಂದ ಏನೂ ಗೆಲ್ಲಕ್ಕಾಗಲ್ಲ.
ಅಂಡ್ ಇನ್ನೊಬ್ಬರನ್ನ ಏನೋ ಒಂದು ಮಾಡಿಬಿಟ್ಟು ನಾವು ಪಡ್ಕೊಳ್ತೀವಿ, ಅಥವಾ ಅವ್ರನ್ನ ಬ್ಲೇಮ್ ಮಾಡ್ತೀವಿ, ಅಥವಾ ಲೈಕ್ ಏನಂತ ಹೇಳಿದ್ರೆ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ತೀವಿ, ಏನೂ ಮಾಡೋಕ್ಕಾಗಲ್ಲ. ಅದರಿಂದ ಏನೂ ಸಿಗೋದಿಲ್ಲ, ಏನೂ ಸಿಗಲ್ಲ. ವ್ಯಕ್ತಿ ದ್ವೇಷ ನಿಮ್ಮಲ್ಲಿರೋ ಕೋಪ ಕಡಿಮೆ ಆಗ್ಬೋದು, ಅದನ್ನ ಮಾಡೋದ್ರಿಂದ ದ್ವೇಷ ಕಡಿಮೆ ಆಗ್ಬೋದು, ಬಟ್ ಏನೂ ಸಿಗಲ್ಲ. ಪ್ರೀತಿ ಪಡ್ಕೊಳ್ಳೋ ವ್ಯಕ್ತಿಯಿಂದ ಹೆಂಗಿದ್ರೆ ಚೆನ್ನಾಗಿ ನೋಡ್ಕೋಬೇಕು. ಅದು ಅವ್ರಿಗೆ ಇಷ್ಟ ಆದಾಗ ಅವ್ರು ನಿಮ್ಮನ್ನ ಒಪ್ಕೊಂಡೇ ಒಪ್ಕೋತಾರೆ. ನಿಮ್ ಕೆಲಸ ನೀವು ಮಾಡಿ, ಇಷ್ಟ ಆಗದಿದ್ದಾಗ ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ ಅಷ್ಟೇ. ಓಕೆ, ಬಟ್ ನಿಮ್ ದುಃಖನ ಯಾವತ್ತೂ ಸಹಿಸ್ಕೊಳ್ಳಲ್ಲ, ನೀವು ಖುಷಿಯಾಗಿರೋದನ್ನ ಬಯಸ್ತಾರೆ. That is true love. ಈ ಮೇಜರ್ ಮೂರು ಲಕ್ಷಣ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಸುಮ್ಮನೆ ಮಾತಾಡಕ್ಕಂತೂ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಸಿಗ್ತೀನಿ. Thank you so much, bye.